ಇಲ್ಲಿ ನಿಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ರೆ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕಣ್ರಿ. ಪ್ರಿಯ ಪೋಷಕರೇ, ಎಲ್ಲೊಮ್ಮೆ ಕಿವಿಕೊಟ್ಟು ಕೇಳಿ. ನಿಮ್ಮ ಮಗು ಓದುತ್ತಿಲ್ವಾ? ಸ್ವಲ್ಪ ಓದಿನಲ್ಲಿ ಹಿಂದೆ ಇದ್ದಾರಾ? ಎಲ್ಲ ಮಕ್ಕಳಂತೆ ನಿಮ್ಮ ಮಗು ಕೂಡ ರ್ಯಾಂಕ್ ಬರ್ಬೇಕಾ? ಹಾಗಾದ್ರೆ ನೀವು ಈ ಜಾಗಕ್ಕೆ ಒಮ್ಮೆ ಮಗುವಿನ ಜೊತೆಗೆ ವಿಸಿಟ್ ಮಾಡಲೇಬೇಕು. ಎಸ್, ಹೌದು, ಈ ಕ್ಷೇತ್ರಕ್ಕೆ ಬಂದು ನಿಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ರೆ ವಿದ್ಯಾಭ್ಯಾಸದಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಹೋಗುವುದು ಗ್ಯಾರಂಟಿ. ಇಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯ ದಿನದಂದು ಮಕ್ಕಳಿಗೆ ತಾಯಿಯ ಸಮ್ಮುಖದಲ್ಲಿ ಅಕ್ಷರಾಭ್ಯಾಸ ಮಾಡಿಸಲಾಗುತ್ತೆ. ನೀವು ಮಕ್ಕಳನ್ನ ಅಮ್ಮನವರ ಸನ್ನಿಧಿಗೆ ಭಕ್ತಿಯಿಂದ ಕರೆತಂದ್ರೆ ಸಾಕು, ಬಂದ ಎಲ್ಲ ಮಕ್ಕಳಿಗೂ ಉಚಿತವಾಗಿ ಪುಸ್ತಕ, ಪೆನ್ನು ಕೊಟ್ಟು ಅಕ್ಷರಾಭ್ಯಾಸ ಮಾಡಿಸಲಾಗುತ್ತೆ. ಮಗುವಿನ ನಾಲಿಗೆಯ ಮೇಲೆ ಬೀಜಾಕ್ಷರ ಬರೆಯಲಾಗುತ್ತೆ. ಇಲ್ಲಿನ ಭಕ್ತರು ಹೇಳುವ ಪ್ರಕಾರ ಇಲ್ಲಿ ಅಕ್ಷರಾಭ್ಯಾಸ ಮಾಡಿಸಿದವರು ರ್ಯಾಂಕ್ ಬಂದ ಉದಾಹರಣೆಗಳು ಸಾಕಷ್ಟಿವೆ. ಪೋಷಕರೇ, ನಿಮ್ಮ ಮಕ್ಕಳು ಶಿಕ್ಷಣ ಅಭ್ಯಾಸದಲ್ಲಿ ಉನ್ನತಿ ಸಾಧಿಸಬೇಕಾ ಹಾಗೂ ಮಕ್ಕಳ ವಿದ್ಯಾಭ್ಯಾಸ ಅಡ್ಡಿ ಇಲ್ಲದೆ ಸರಾಗವಾಗಿ ನಡಿಬೇಕಾ? ಹಾಗಾದ್ರೆ ನೀವು ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಲೇಬೇಕು. ಇಲ್ಲಿ ನಡೆಯುವ ಅಕ್ಷರಾಭ್ಯಾಸಕ್ಕೆ ನಿಮ್ಮ ಮಕ್ಕಳನ್ನ ಕರೆತರಲೇಬೇಕು. ಹಾಗಾದ್ರೆ ಈ ಕ್ಷೇತ್ರ ಯಾವುದು, ಇರೋದಾದ್ರೂ ಎಲ್ಲಿ ಅಂತೀರಾ? ಈ ತಾಯಿ ಮತ್ಯಾರು ಅಲ್ಲ, ಶ್ರೀ ವಿದ್ಯಾ ಚೌಡೇಶ್ವರಿ ತಾಯಿಯ ಸನ್ನಿಧಾನ ಇರೋದು ಅಂಗ್ರಳ್ಳಿಯ ಕುಣಿಗಲ್ಲಲ್ಲ. ಒಮ್ಮೆ ನಿಮ್ಮ ಮಗುವನ್ನ ಈ ಕ್ಷೇತ್ರಕ್ಕೆ ಕರೆದುಕೊಂಡು ಬನ್ನಿ. ನಂತರದ ದಿನಗಳಲ್ಲಿ ನಿಮ್ಮ ಮಗುವಲ್ಲಿ ಆಗುವ ಬೆಳವಣಿಗೆಯನ್ನ ನೀವೇ ಗಮನಿಸ್ತೀರಾ. ಮತ್ತೆ ತಾಯಿಯ ಪವಾಡವನ್ನ ನೀವೇ ಹತ್ತಾರು ಜನಕ್ಕೆ ಹೇಳೋದು ಫಿಕ್ಸ್ ಕಣ್ರಿ.
ಎಲ್ಲ ಅಂದ್ಕೊಂಡಿದ್ದು ಸಕ್ಸಸ್ ಆಗ್ತಾ ಇದ್ದಾವೆ. ನಮ್ಮ ತಮ್ಮಗೆ ಹುಡ್ಗಿನ ನೋಡಿದ್ವಿ, ಹುಡುಗಿನ ನೋಡ್ಬೇಕಂತಲೇ ಬಂದಿದ್ವಿ, ಚೆನ್ನಾಗೈತೆ. ಈ ದೇವಸ್ಥಾನದಾಗ ಎಲ್ಲ ಕೆಲಸಗಳು ಸಕ್ಸಸ್ ಆಗ್ತವೆ.
ಖಂಡಿತ ಎಲ್ರಿಗೂ ಸಿಕ್ಕೇ ಸಿಗುತ್ತೆ. ಮತ್ತು ಇಲ್ಲಿ ವಿಶೇಷವಾಗಿ ಗೋಪೂಜೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆದರೆ ಗೋಪೂಜೆಯಲ್ಲಿ ಎಂಟೂವರೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಅದು ಸಂಪೂರ್ಣವಾಗಿ ಎಲ್ರಿಗೂ ನೋಡೋ ಅವಕಾಶ ಮಾಡಿಕೊಡ್ತಾರೆ.